ಸಾಂಗೋಲಿ. ಹಾಡು ದೇಶಭಕ್ತಿ ಗೀತೆ. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದೆ ಕೀರ್ತಿ ಸಾರುತ, ಆದೆ ಕೀರ್ತಿ ಸಾರುತ. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದೆ ಕೀರ್ತಿ ಸಾರುತ, ಆದೆ ಕೀರ್ತಿ ಸಾರುತ. ಸತ್ಯ ಶಾಂತಿ ತ್ಯಾಗ ಪ್ರಿಯರು ಭರತ ಮಾತೆ ಮಕ್ಕಳು, ಗಾಂಧಿ ನೆಹರು ಶಾಸ್ತ್ರಿಯನ್ನು ಪಡೆದ ತಾಯಿ ಧನ್ಯಳು. ಶಾಂತಿ ಮಂತ್ರದಿಂದ ದೇಶ ಗೆದ್ದ ಮಹಾವೀರರು, ಜಗದ ಮೂಲೆ ಮೂಲೆಯಲ್ಲಿ ಇವರು ಲೋಕ ಮಾನ್ಯರು, ಇವರು ಲೋಕಮಾನ್ಯರು. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದೆ ಕೀರ್ತಿ ಸಾರುತ, ಆದೆ ಕೀರ್ತಿ ಸಾರುತ. ಶರಣ ಸಂತ ಮಹಾಂತರನ್ನು ಪಡೆದ ದಿವ್ಯ ಭಾರತ, ಬುದ್ಧ ಬಸವ ಮಹಾವೀರ ಶಂಕರರು ಶಾಶ್ವತ. ಸಂವಿಧಾನ ಶಿಲ್ಪಿ ನಮ್ಮ ಅಂಬೇಡ್ಕರರೊಂದಿತ, ಮನಕುಲ ಒಂದಾಗಿಸಿದ ದಾರ್ಶನಿಕರ ಸ್ಮರಿಸುತ್ತ, ದಾರ್ಶನಿಕರ ಸ್ಮರಿಸುತ್ತ. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದೆ ಕೀರ್ತಿ ಸಾರುತ, ಆದೆ ಕೀರ್ತಿ ಸಾರುತ. ಗಂಗೆ ಯಮುನೆ ಕಾವೇರಿ ಕೃಷ್ಣೆ ತುಂಗೆ ಹರಿಯುತ, ಭರತ ಮಾತೆ ಹಸಿರು ಧರಿಸಿ ನೃತ್ಯ ಮಾಡಿ ಕುಣಿಯುತ, ಮಳೆ ಬೆಳೆಗಳು ಸಮೃದ್ಧಿ ಭರತ ಖಂಡ ಮೆರೆಯುತ, ಭರತ ಭೂಮಿ ನಮ್ಮ ತಾಯಿ ನಮ್ಮನೆಲ್ಲ ಸಲಹುತ, ನಮ್ಮನೆಲ್ಲ ಸಲಹುತ. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದೆ ಕೀರ್ತಿ ಸಾರುತ, ಆದೆ ಕೀರ್ತಿ ಸಾರುತ. ಭರತ ಮಾತೆ ಸ್ಮರಣೆ ಮಾಡು ನಮ್ಮ ಜನ್ಮ ಸಾರ್ಥಕ, ಹಿಂದಿನವರು ಹಾಕಿಕೊಟ್ಟ ಪಾಠ ಮಾಡು ಸಾಧಕ. ಸತ್ಯ ನುಡಿ ಸತ್ಯ ನಡೆ ಆಗು ಸತ್ಯ ಶೋಧಕ, ಅಂದು ಇಂದು ಎಂದೆಂದಿಗೂ ಭಾರತೀಯನೆನ್ನುತ, ಭಾರತೀಯನೆನ್ನುತ. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ಹೆಮ್ಮೆಯಿಂದ ಹಾಡಿ ಧನ್ಯನಾದ ಕೀರ್ತಿ ಸಾರುತ, ಆದಿ ಕೀರ್ತಿ ಸಾರುತ, ಆದಿ ಕೀರ್ತಿ ಸಾರುತ, ಆದಿ ಕೀರ್ತಿ ಸಾರುತ. ಧನ್ಯವಾದಗಳು.